ಬರುತ್ತೆ. ನೀವು ಕೋಸ್ಟಲ್ ಏರಿಯಾದಲ್ಲಿ ಪ್ರವಾಸಕ್ಕೆ ಹೋದಾಗ ನಿಮ್ಗೆ ಅನುಭವಕ್ಕೆ ಬರ್ಬೋದು. ಒಂದು ಎರಡು ದಿನ ನೀವು ಉಡುಪಿ ಮಂಗಳೂರಿಗೆ ಹೋದ್ರೆ ಸಾಕು, ನಾ ರಿಟರ್ನ್ ಸೂಡಿಗೆ ಹೋಗ್ಬೇಕಂತ ನಿಮ್ಗೆ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿರುವ ಸೆಕೆಗಿಂತ ಹ್ಯೂಮಿಡಿಟಿ ಜಾಸ್ತಿ ಇರುತ್ತೆ. ಯಾಕೆ ಅಂದ್ರೆ ಆ ಭೌಗೋಳಿಕ ಪ್ರದೇಶಕ್ಕೆ ಅನುಗುಣವಾಗಿ ಏನ್ ಮಾಡಿದ್ದಾರೆ, ಆ ಫುಡ್ ಅನ್ನ ಅಲ್ಲಿ ರೂಢಿ ಮಾಡಿದ್ದಾರೆ. ಹಾಗಾಗಿ ಅದೇ ರೀತಿಯಾಗಿ ರೈತ ಕ್ಷೇತ್ರ ಪಾಠಶಾಲೆಯಲ್ಲಿ ವಿಶೇಷವಾಗಿ ರೋಣ ತಾಲೂಕಲ್ಲಿ ಸೂಡಿ ಭೌಗೋಳಿಕ ಪ್ರದೇಶಕ್ಕೆ ಯಾವ ಕೃಷಿ ಚಟುವಟಿಕೆ ಅನುಕೂಲ ಆಗುತ್ತೋ ಅದರ ಬಗ್ಗೆ ಕನಿಷ್ಠ 1 ಗಂಟೆಗಳ ಕಾಲ ಸಂಪನ್ಮೂಲ ವ್ಯಕ್ತಿಗಳು ನಿಮಗೆ ಮಾಹಿತಿ ಕೊಡಬೇಕು. ಕನಿಷ್ಠ 100ರಿಂದ 150 ಮಂದಿ ಸೇರ್ಬೇಕು ಅನ್ನುವಂಥ ಕಾನ್ಸೆಪ್ಟ್ ಅಲ್ಲಿ ಪ್ರತಿ ವರ್ಷ ಏನ್ ಮಾಡ್ತಾರೆ ಅಂದ್ರೆ ತಾಲೂಕಲ್ಲಿ 2 ಲಕ್ಷ ಅನುದಾನವನ್ನು ಮೀಸಲಿಡ್ತಾರೆ. ಆ ಅನುದಾನವನ್ನ ಪರ್ಟಿಕ್ಯುಲರ್ ಆಗಿ ಈ ರೀತಿ ರೈತ ಕ್ಷೇತ್ರ ಪಾಠಶಾಲೆಗೆ ಅದನ್ನ ಬಳಕೆ ಮಾಡಬೇಕು. ಆ ಮೂಲಕ ಏನಾಗಬೇಕು, ಕೃಷಿ ಆಧಾರಿತ ಸ್ವ ಉದ್ಯೋಗವನ್ನು ಮಾಡಬೇಕು ನಿಟ್ಟಿನಲ್ಲಿ ಈ ರೀತಿ ತರಬೇತಿ ಕಾರ್ಯಕ್ರಮವನ್ನು ಧರ್ಮಸ್ಥಳ ಯೋಜನೆಯಲ್ಲಿ ಪ್ರತಿ ವರ್ಷ ಆಯೋಜನೆ ಮಾಡ್ತಾರೆ. ತಾಲೂಕಲ್ಲಿ 2 ಲಕ್ಷ ಅನುದಾನ ಇರುತ್ತೆ. 10 ಕಾರ್ಯಕ್ರಮವನ್ನ ತಾಲೂಕಲ್ಲಿ ಆಯ್ದ ಕಾರ್ಯಕ್ಷೇತ್ರದಲ್ಲಿ ಮಾಡ್ಬೇಕನ್ನೋದಿರುತ್ತೆ. ತುಂಬಾ ಬೇಸರ ಸಂಗತಿ, ನಿಮ್ಮ ಸೂಡಿಯಲ್ಲಿ ಲೆಕ್ಕ ಮಾಡಿದೆ ತಲೆ ಎಷ್ಟಿದೆ ಅಂದ್ರೆ 27 ತಲೆಗಳಿದೆ, ಜನ ಬಂದಿಲ್ಲ. ನಿಮಗೆ ಮಾಹಿತಿ ಕೊರತೆ ಇರ್ಬೋದು, ನಮ್ಮ ಕಾರ್ಯಕರ್ತರ ಕಾರ್ಯವೈಖರಿಯಲ್ಲಿ ಕೊರತೆ ಇರಬೇಕು. ಇವೆಲ್ಲ ಕಾರಣದಿಂದ ಏನಾಗಿದೆ, ಕಾರ್ಯಕ್ರಮ ಏನು ಶುದ್ಧವಾಗಿ ನಡಿಬೇಕು, ಅದರ ಸೋಲಿಂದ ಏನಾಗಿದೆ, ಸಣ್ಣ ಮಟ್ಟದಲ್ಲಿ ನಿಮಗೆ ಮಾಹಿತಿ ರವಾನೆ ಆಗುತ್ತೆ. ನಮ್ಮ ಉದ್ದೇಶ ಇಷ್ಟೇ, ಕನಿಷ್ಠ ಒಂದು 100 ಸದಸ್ಯರು ಇಲ್ಲಿ ಪಾಲ್ಗೊಂಡ್ರು ಹೇಳಾದ್ರೆ 100 ಸದಸ್ಯರಲ್ಲಿ ಕನಿಷ್ಠ ಒಂದು 50% ಅಂದ್ರೆ ಒಂದು 50 ಜನ ಆದರೂ ನಮ್ಮ ಕೃಷಿ ಪದ್ಧತಿಯಲ್ಲಿ ಏನು ಹೊಸ ವಿಷಯ ತಾಂತ್ರಿಕತೆ ನಿಮಗೆ ಮಾಹಿತಿ ಕೊಡ್ತೀರಲ್ಲ ಅದು ನಿಮಗೆ ಅನುಷ್ಠಾನ ಆಗ್ಬೇಕು ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶ. ಬಹಳ ಪ್ರಮುಖವಾಗಿ ಕೃಷಿ ಮೇಲ್ವಿಚಾರಕರು ಇವತ್ತು ಆಯೋಜನೆ ಮಾಡಿರುವಂತದ್ದು ಸಿರಿಧಾನ್ಯ ಆಧಾರಿತ ಸ್ವ ಉದ್ಯೋಗವನ್ನು ಮಾಡಬೇಕನ್ನೋ ನಿಟ್ಟಿನಲ್ಲಿ ಸೂಡಿಯಲ್ಲಿ ಇವತ್ತು ನಿಮಗೆ ಮಾಹಿತಿಯನ್ನು ಹಮ್ಮಿಕೊಂಡಿದ್ದಾರೆ. ಸಿರಿಧಾನ್ಯಗಳಂದ್ರೆ ನಿಮಗೆಲ್ಲ ಗೊತ್ತಿರಬೇಕು. ಯಥೇಚ್ಛವಾಗಿ ಇಲ್ಲಿ ನೀವು ಬಿಳಿ ಜೋಳವನ್ನು ಬೆಳಿತೀರಿ, ಹೆಸರು ಕಾಳು ಬೆಳಿತೀರಿ, ಅಲಸಂದೆ ಕಾಳನ್ನು ಬೆಳಿತೀರಿ, ಈರುಳ್ಳಿಯನ್ನು ಬೆಳಿತೀರಿ, ಶೇಂಗಾವನ್ನು ಬೆಳಿತೀರಿ ಅಂತ ನಾನು ಭಾವಿಸ್ತೀನಿ. ಸಿರಿಧಾನ್ಯಗಳು ನಿಮ್ಮ ಸೂಡಿಗೆ ಹೆಚ್ಚಿಗೆ ಪರಿಚಯ ಇರಲಿಕ್ಕಿಲ್ಲ. ಹಳೆ ತಲೆಗಳು ಏನು 50-60 ವರ್ಷದ ಹಿಂದುಗಡೆ ತಲೆಮಾರಿನಿರುವ ಜನರು ಸಿರಿಧಾನ್ಯವನ್ನು ಬೆಳೆದಿರಬೇಕು, ಅವರು ಅದನ್ನು ಬಳಕೆ ಮಾಡ್ತಿರ್ಬೋದು. ಇನ್ನು ಟಿಲ್ ಕೂಡ ಹಳೆಯ ಮನೆತನಗಳು ಏನಿದೆಯಲ್ಲ ಅವರು ಕೂಡ ಟಿಲ್ ಇನ್ನು ಸಿರಿಧಾನ್ಯಗಳನ್ನ ಬಳಕೆ ಮಾಡ್ತಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಆತ್ಮೀಯರೇ ಕೇಳಿ, ಟೋಟ್ಲಿ ಸಿರಿಧಾನ್ಯಗಳು 9 ರೀತಿ ಸಿರಿಧಾನ್ಯಗಳು ಬರುತ್ತೆ. ಬಹಳ ಪ್ರಮುಖವಾಗಿ ತಟಸ್ಥ ಧಾನ್ಯಗಳ ಬರುತ್ತೆ. ರಾಗಿ, ಸಜ್ಜೆ, ಜೋಳ ಅನ್ನುವಂಥದ್ದು ಮೂರು ಕೂಡ ಸಿರಿಧಾನ್ಯಗಳೇ. ಅದು ತಟಸ್ಥ ಧಾನ್ಯ ಅಂತ ಕರಿತೀವಿ. ರಾಗಿ, ಸಜ್ಜೆ ಮತ್ತು ಜೋಳ. ಈ ಸಿರಿಧಾನ್ಯಗಳನ್ನ ನೀವು ಬಳಕೆ ಮಾಡೋದ್ರಿಂದ ನಿಮ್ಮ ದೇಹದ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರಲ್ಲ. ತಿಂತೀರಿ, ಬೇಕಾದಂತ ನ್ಯೂಟ್ರಿಷನ್ ನಿಮ್ಮ ದೇಹಕ್ಕೆ ಹೀರ್ಕೊಳ್ಳುತ್ತೆ. ಉಳಿದಂತ ಧಾನ್ಯಗಳು ಏನ್ ಮಾಡುತ್ತೆ, ತ್ಯಾಜ್ಯ ನಿಮ್ಮ ದೇಹದ. ಪ್ರಮುಖವಾಗಿ ಮೂರು ಸಿರಿಧಾನ್ಯಗಳು, ರಾಗಿ, ಸಜ್ಜೆ ಮತ್ತು ಜೋಳ. ಉಳಿದಂತ 6 ಸಿರಿಧಾನ್ಯಗಳಿದೆ: ಸಾಮೆ, ನವಣೆ, ಹಾರ್ಕ, ಊದಲು, ಬರಗು ಮತ್ತು ಕೊರಲೆ. ಈ ಟೋಟ್ಲಿ 6 ಸಿರಿಧಾನ್ಯಗಳು ಬರ್ತವೆ.
ಅದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಸ್ವಲ್ಪ ಇದು ಪಾಸ್ ಆಗ್ತದೆ ಅಂತ ಭಾವಿಸ್ತೀನಿ. ಸೌಂಡ್ ಸ್ವಲ್ಪ ಕಡಿಮೆ ಆಗಿದೆ, ಈ ಕಡೆ ಕೇಳಿ. ಮೂರು ತಟಸ್ಥ ಧಾನ್ಯ ಅಂತ ಹೇಳಿದೆ, ರಾಗಿ, ಸಜ್ಜೆ ಮತ್ತು ಜೋಳ. ಬಹಳ ಪ್ರಮುಖವಾದಂತಹ ಸಿರಿಧಾನ್ಯಗಳು, ತೃಣಧಾನ್ಯಗಳು, ಕಿರುಧಾನ್ಯಗಳು ಅಂತ ಹೇಳಿದ್ರೆ ಟೋಟಲಿ ಆರು ಪ್ರಮುಖವಾದಂತಹ ಧಾನ್ಯ ಇದೆ. ಅದರಲ್ಲಿ ಒಂದನೇದು ಸಾಮೆ, ಎರಡನೇ ನವಣೆ, ಮೂರನೇ ಹಾರಕ, ಊದಲು, ಬರಗು ಮತ್ತು ಕೊರಲೆ. ಈ ಟೋಟ್ಲಿ ಆರು ಧಾನ್ಯಗಳನ್ನ ಸಿರಿಧಾನ್ಯಗಳು, ಸಿರಿವಂತ ಧಾನ್ಯಗಳು, ತೃಣಧಾನ್ಯಗಳು ಅಂತ ಕರೀತಾರೆ. ಉದ್ದೇಶ ಇಷ್ಟೇ, ನಾವು ದಿನನಿತ್ಯ ಆಹಾರದಲ್ಲಿ ಏನ್ ತಿಂತೀವಲ್ಲ, ಇದರಲ್ಲಿ ಇರುವ ಪೋಷಕಾಂಶಗಳಿಗಿಂತ 4ರಿಂದ 5 ಪಟ್ಟು ಜಾಸ್ತಿ ಪೋಷಕಾಂಶಗಳು ಈ ಸಿರಿಧಾನ್ಯಗಳಲ್ಲಿ ಇರುತ್ತೆ. ಒಂದು ಉದಾಹರಣೆಯನ್ನು ನಿಮಗೆ ಕೊಡೋದಕ್ಕೆ ಬಯಸ್ತೀನಿ. ನಾವು ತಿನ್ನುವಂತ ಅಕ್ಕಿ ಇದೆಯಲ್ಲ, ಅಕ್ಕಿಯಲ್ಲಿ ಕೇವಲ ಕಾರ್ಬೋಹೈಡ್ರೇಟ್ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಗಳು ಮಾತ್ರ ಸಿಗುತ್ತೆ. ಉಳಿದಂಥ ಪ್ರೋಟೀನ್ಗಳು, ನಾರಿನ ಅಂಶ ಇರ್ಬೋದು, ಕಬ್ಬಿಣದ ಅಂಶ ಇರ್ಬೋದು, ಇವು ಯಾವುದು ಕೂಡ ಅದರಲ್ಲಿ ಹೆಚ್ಚಿಗೆ ಇರಲ್ಲ. ಸಿರಿಧಾನ್ಯಗಳಲ್ಲಿ ಏನಾಗುತ್ತೆ ಕೇಳ್ಕೊಳ್ಳಿ, ಏನು ನಾವು ತಿನ್ನುವಂಥ ಆಹಾರಗಳು ದೇಹದಲ್ಲಿ ಜೀರ್ಣ ಆಗಿ ಬೆಳಗ್ಗೆ ಮಲವಿಸರ್ಜನೆ ಮುಖಾಂತರ ಹೊರಗಡೆ ಹೋಗ್ಬೇಕು ಹೇಳಾದ್ರೆ, ಪರ್ಟಿಕ್ಯುಲರ್ ಆಗಿ ಸಿರಿಧಾನ್ಯ ಏನ್ ಕೆಲಸ ಮಾಡುತ್ತೆ ಅಂತಂದ್ರೆ, ನಮ್ಮ ದೇಹಕ್ಕೆ ಬೇಡದೆ ಹೋದಂತ ತ್ಯಾಜ್ಯಗಳನ್ನು ಕೂಡ ದೇಹದಿಂದ ಹೊರಗೆ ಹಾಕುವಂತ ಪ್ರಕ್ರಿಯೆಗೆ ಅದು ಚಾಲನೆಯನ್ನ ಕೊಡುತ್ತೆ. ಹಾಗಾಗಿ ಸಿರಿಧಾನ್ಯಗಳನ್ನ ಯಥೇಚ್ಛವಾಗಿ ಬಳಸೋದ್ರಿಂದ ಏನಾಗುತ್ತೆ, ಲೈಕ್ ಮದುವೆ, ನಾಮಕರಣ ಇಲ್ಲ ಗೃಹ ಪ್ರವೇಶ ಊಟಗಳನ್ನ ನೀವೆಲ್ಲ ಮಾಡಿದ ಮರುದಿನ ನಿಮ್ಮ ದೇಹದಲ್ಲಿ ಆಗುವಂತ ಬದಲಾವಣೆ ನೀವು ನೋಡಿರ್ಬೋದು. ನಾರ್ಮಲ್ ಡೇಸ್ ಅಲ್ಲಿ ನೀವು 1ರಿಂದ 2 ಬಾರಿ ಮಲವಿಸರ್ಜನೆ ಮಾಡಿದ್ರೆ, ಮದುವೆ, ನಾಮಕರಣ, ವಿಶೇಷ ಊಟಗಳಲ್ಲಿ ಹೋದ್ರೆ ಕನಿಷ್ಠ 3ರಿಂದ 4 ಬಾರಿ ಮಲವಿಸರ್ಜನೆ ಮಾಡ್ತೀವಿ. ಯಾಕೆ ಹೇಳಿ? ನಿಮ್ಮ ಡೈಜೆಷನ್ ಟ್ರ್ಯಾಕಿಗೆ ಅದು ಹೊಂದಾಣಿಕೆ ಆಗೋಲ್ಲ. ಅದೇ ಸಿರಿಧಾನ್ಯಗಳು ಏನ್ ಮಾಡುತ್ತೆ ಅಂತಂದ್ರೆ, ನಮ್ಮ ದೇಹಕ್ಕೆ ಬೇಕಾದಂತ ಪೋಷಕಾಂಶಗಳು ಹೀರ್ಕೊಳ್ಳೋ ಜೊತೆಯಲ್ಲಿ ತ್ಯಾಜ್ಯಗಳನ್ನ ದೇಹದಿಂದ ಹೊರಗಡೆ ಹಾಕುವಂತ ಪ್ರಕ್ರಿಯೆಯನ್ನು ಮಾಡೋದ್ರಲ್ಲಿ ರಾಮಬಾಣವಾಗಿ ಸಿರಿಧಾನ್ಯಗಳು ಕೆಲಸ ಮಾಡುತ್ತೆ. ಯಾಕೆ ಅಂದ್ರೆ ಅದರಲ್ಲಿರುವಂತಹ ನಾರಿನಂಶಗಳು 12ರಿಂದ 18% ರಷ್ಟು ನಾರಿನಂಶಗಳು ಯಥೇಚ್ಛವಾಗಿ ಸಿರಿಧಾನ್ಯದಲ್ಲಿ ಸಿಗುತ್ತೆ. ಅದೇ ನಾವು ತಿನ್ನೋ ಬಿಳಿ ಅಕ್ಕಿಯಲ್ಲಿ ಎಷ್ಟಿರುತ್ತೆ? 0.02% ಮಾತ್ರ ಸಿರಿಧಾನ್ಯಗಳಲ್ಲಿ ನಾರಿನಾಂಶ ಇರುತ್ತೆ. ಹಾಗಾಗಿ ಸಿರಿಧಾನ್ಯಗಳನ್ನ, ನಾರಿನಾಂಶ ಇರುವಂತಹ ಪದಾರ್ಥಗಳನ್ನ ಯಥೇಚ್ಛವಾಗಿ ನಾವು ಬಳಕೆ ಮಾಡ್ತೀವಿ ಅಂದ್ರೆ, ನಮ್ಮ ದೇಹಕ್ಕೆ ಬೇಡದೇ ಇರುವ ತ್ಯಾಜ್ಯಗಳು ಕೂಡ ಏನ್ ಮಾಡುತ್ತೆ, ದೇಹದಿಂದ ವಿಸರ್ಜನೆ ಮಾಡೋದಕ್ಕೆ ಸಿರಿಧಾನ್ಯಗಳು ಸಹಾಯವನ್ನ ಮಾಡುತ್ತೆ. ಇದು ಬಹಳ ಪ್ರಮುಖವಾಗಿ ತಾವು ತಿಳ್ಕೋಬೇಕು. ಯಾಕೆ ಇದನ್ನ ನಿಮಗೆ ಪರಿಚಯ ಮಾಡ್ತಿದ್ವಿ ಅಂದ್ರೆ, ಈ ನಮ್ಮ ರೋಣ ಮತ್ತು ಗಜೇಂದ್ರಗಡ ತಾಲೂಕಲ್ಲಿರುವಂತ ಮಳೆ ಪ್ರಮಾಣ ನಾರ್ಮಲ್ ಎಷ್ಟು ಬರುತ್ತೆ? 400ರಿಂದ 500 ಮಿಲಿ ಮಳೆ ಬರುತ್ತೆ. ಈ ಮಳೆ ಬರುವಂತ ಪ್ರದೇಶದಲ್ಲಿ ಸಿರಿಧಾನ್ಯಗಳನ್ನ ತಾವು ಹಿಂಗಾರಲ್ಲಿ ಹಾಕಿದ್ರೆ ಹೇಳಾದ್ರೆ ಅಲ್ಟಿಮೇಟ್ಲಿ 90 ದಿನಕ್ಕೆ ಬೆಳೆ ಬರುತ್ತೆ. 90 ದಿನಕ್ಕೆ ಬೆಳೆ ಬರುತ್ತೆ ಅಂದ್ರೆ ನೀವು ಅದನ್ನ ಕರೆಕ್ಟ್ ಆಗಿ ಬಿತ್ತಿದ ನಂತರದಲ್ಲಿ ಕರೆಕ್ಟ್ 20ರಿಂದ 30 ದಿನಕ್ಕೆ ಒಂದ್ ಬಾರಿ ಕುಂಟೆಯನ್ನು ಹೊಡೆದು ಕಳೆಯನ್ನ ನಿರ್ವಹಣೆ ಮಾಡಿ 80ರಿಂದ 90 ದಿನಕ್ಕೆ ಬಂದಾಗ ಕಟಾವನ್ನು ಮಾಡಿ ನೀವು ಕಾಳನ್ನು ಪಡೆದ್ರಿ ಹೇಳಾದ್ರೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ನೀವೇನು ಊಟ ತಿಂಡಿ ಮಾಡೋ ಸಂದರ್ಭದಲ್ಲಿ 3 ಹೊತ್ತಲ್ಲಿ ಒಂದು ಹೊತ್ತನ್ನು ಸಿರಿಧಾನ್ಯ ಬಳಸಿದ್ರೆ ಸಾಕು, ನಿಮ್ಮ ಆರೋಗ್ಯಕ್ಕೆ ಪರೋಕ್ಷವಾಗಿ ಆಸ್ಪತ್ರೆಗೆ ದುಡ್ಡು ಹಾಕ್ತಿರಲ್ಲ, ಅವನ್ನ ನಿಯಂತ್ರಣ ಮಾಡ್ಬೋದು. ಉದಾಹರಣೆಗೆ 5 ಜನ ಕುಟುಂಬದ ಸದಸ್ಯರಿದ್ದಾರೆ ಅಂದ್ರೆ ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೂ 10-10 ಸಾವಿರ ರೂಪಾಯಿ ನೀವು ಒಬ್ಬೊಬ್ಬರಿಗೆ ವೆಚ್ಚ ಆಸ್ಪತ್ರೆಗೆ ಹಾಕಿದ್ರು ವರ್ಷಕ್ಕೆ ಪರೋಕ್ಷವಾಗಿ ನೀವು 50,000 ಆಸ್ಪತ್ರೆಗೆ ಖರ್ಚು ಮಾಡ್ತೀರಿ. ಅದು ವಾಂತಿ ಇರ್ಬೋದು, ಬೇದಿ ಇರ್ಬೋದು, ಜ್ವರ ಇರ್ಬೋದು, ಬೇರೆ ಬೇರೆ ಯಾವುದೇ ಕಾಯಿಲೆಗಳಿರ್ಬೋದು. ಅಲ್ಟಿಮೇಟ್ಲಿ ಪರೋಕ್ಷವಾಗಿ ಒಂದು ಕುಟುಂಬದಲ್ಲಿ 40,000ರಿಂದ 50,000 ಆಸ್ಪತ್ರೆ ವೆಚ್ಚ ಆಗುತ್ತೆ. ಈ ಸಾಮಾನ್ಯ ವೆಚ್ಚಗಳನ್ನು ನಿಯಂತ್ರಣ ಮಾಡೋಕ್ಕಾದ್ರೂ ಒಬ್ಬೊಬ್ಬ ಸದಸ್ಯರು ಕನಿಷ್ಠ 1 ಎಕರೆ ಸಿರಿಧಾನ್ಯವನ್ನು ಬೆಳೆದ್ರಿ ಹೇಳಾದ್ರೆ ಈ ಪರೋಕ್ಷವಾಗಿ ನಿಮಗೆ 50,000 ರೂಪಾಯಿ ನಿಮಗೆ ವರ್ಷಕ್ಕೆ ಉಳಿತಾಯ ಆಗುತ್ತೆ ಅಂತ ನಾನು ನೇರವಾಗಿ ನಿಮ್ಗೆ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಟಿಲ್ ಟುಡೆ ನಾವು ನಮ್ಮ ಕುಟುಂಬದಲ್ಲಿ ನಾವು ಒಂದು ಸಿರಿಧಾನ್ಯವನ್ನು ಬಳಸ್ತೀವಿ, ಅದರ ಪ್ರತಿಫಲವನ್ನು ನಾವು ಕಂಡಿದ್ದೀವಿ. ಉದಾಹರಣೆಗೆ ಮಲವಿಸರ್ಜನೆ ಸರಿಯಾಗಿ ಆಗಲ್ಲ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದೆ ಅಂತ ಇಟ್ಕೊಳ್ಳಿ. ಕೊರಲೆಯನ್ನು ನೀವು 2 ದಿನ ಬಳಸಿದ್ರೆ ಸಾಕು, ಮಲವಿಸರ್ಜನೆ ಸರಾಗವಾಗಿ ಹೋಗುತ್ತೆ. ಅದೇ ರೀತಿಯಾಗಿ ಯಾರಿಗೊಬ್ರು ಪಾರ್ಶ್ವವಾಯು ಇದೆ ಅಂತ ಇಟ್ಕೊಳ್ಳಿ, ನಡೆದಾಡಕ್ಕೆ ಶಕ್ತಿ ಇಲ್ಲ, ಕೈ ಪೂರ್ತಿ ತನ್ನ ಸತ್ವವನ್ನು ಕಳ್ಕೊಂಡಿದೆ ಅಂತ ಇಟ್ಕೊಳ್ಳಿ, ಅವರು ನಿರಂತರವಾಗಿ 3 ತಿಂಗಳ ನವಣೆಯನ್ನು ಬಳಸಿದ್ರೆ ಸಾಕು, ಆರಾಮ್ಸೆ ಅವ್ರು ನಡೆದಾಡಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಈ ರೀತಿ ಒಂದೊಂದು ಸಿರಿಧಾನ್ಯಗಳು ಒಂದೊಂದು ವಿಶೇಷವಾದಂಥ ಗುಣ 9 ಸಿರಿಧಾನ್ಯಗಳಲ್ಲಿದೆ. ಹಾಗಾಗಿ ಈ ಸಿರಿಧಾನ್ಯಗಳನ್ನ ವಿಶೇಷವಾಗಿ ನಾವು ಇವತ್ತು ನಿಮಗೆ ಮಾಹಿತಿ ಕೊಟ್ಟು ಬೆಳೆಸೋದಕ್ಕೆ ಹೇಳ್ತಾ ಇರೋ ಉದ್ದೇಶ ಅಂತಂದ್ರೆ, ನೀವು ಪರೋಕ್ಷವಾಗಿ ಆಸ್ಪತ್ರೆಗೆ ಎಷ್ಟು ವೆಚ್ಚಗಳನ್ನು ಹಾಕ್ತಿರಲ್ಲ ಅದನ್ನ ನಿಯಂತ್ರಣ ಮಾಡೋದಕ್ಕೆ ನಿಮ್ಮಲ್ಲಿರುವಂತಹ 10-20 ಎಕರೆ ಸಿರಿಧಾನ್ಯ ಬೆಳೀರಿ ಅಂತ ಹೇಳಲ್ಲ. ಅರ್ಧ ಎಕರೆ 1 ಎಕರೆಯಲ್ಲಿ ಯಾವುದೋ ಸಾಮೆನೋ ನವಣೆನೋ ಹಾರಕ ಊದಲನ್ನ ಬೆಳೆದ್ರಿ ಹೇಳಾದ್ರೆ ನಿಮ್ಮ ಮನೆಗೆ ಬಳಕೆ ಮಾಡಿದ್ರೆ ಸಾಕು. ಮಧ್ಯಾಹ್ನ ಅರ್ಧ ಕೆಜಿ ರೈಸು, ರಾತ್ರಿ ಹೊತ್ತಲ್ಲಿ ಒಂದು 2 ರೊಟ್ಟಿ ಸ್ವಲ್ಪ ರೈಸನ್ನ ತಿಂತೀರಿ ಹೇಳಿದ್ರೆ ಆ ರೊಟ್ಟಿಯ ಜೊತೆಯಲ್ಲಿ ಸ್ವಲ್ಪ ಸಿರಿಧಾನ್ಯದ ಅನ್ನವನ್ನು ಮಾಡ್ಕೊಂಡು ಊಟ ಮಾಡಿದ್ರೆ ಸಾಕು, ನಿಮ್ಮ ಆರೋಗ್ಯ ಪರೋಕ್ಷವಾಗಿ ನಿಮ್ಗೆ ಇಂಡೈರೆಕ್ಟ್ ಆಗಿ ಸಹಕಾರವನ್ನು ಅದು ನೀಡುತ್ತೆ. ಈ ಉದ್ದೇಶ ಇಟ್ಕೊಂಡು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಒಂದೊಂದು ಭೌಗೋಳಿಕ ಪ್ರದೇಶದಲ್ಲಿ ಒಂದೊಂದು ವಿಷಯ ಆಧಾರಿತವಾಗಿ ರೈತ ಕ್ಷೇತ್ರ ಪಾಠಶಾಲೆ ಅಡಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಿಮಗೆ ತಾಂತ್ರಿಕ ತರಬೇತಿಯನ್ನು ಕೊಡುವಂಥದ್ದು. ಆ ಮೂಲಕವಾಗಿ ನೀವು ಅದನ್ನ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋದ್ರೆ ಹೇಳಾದ್ರೆ ಏನಾಗುತ್ತೆ, ಕಾರ್ಯಕ್ರಮ ಮಾಡಿದ್ದು ಸಾರ್ಥಕ ಆಗುತ್ತೆ. ಇಲ್ಲ ಅಂದ್ರೆ ಅನುದಾನ ಖರ್ಚು ಮಾಡೋದಕ್ಕೋಸ್ಕರ ನಾವು ಬ್ಯಾನರ್ ಹಾಕೊಂಡು ನಿಮ್ಮ 25 ಜನ ಇಲ್ಲಿ ಕರ್ಕೊಂಡ್ಬಂದು ಮಾಹಿತಿ ಕೊಟ್ಟು ಹೋದ್ರೆ ಏನಾಗುತ್ತೆ ಹೇಳಿದ್ರಿ, ಕೇವಲ ಬ್ಯಾನರಿಗೆ ಫೋಟೋಕ್ಕೆ ಮಾತ್ರ ಸೀಮಿತವಾಗುತ್ತೆ ಹೊರತು ಕಾರ್ಯಕ್ರಮ ಅನುಷ್ಠಾನಕ್ಕೆ ಬರಲ್ಲ. ಆ ನಿಟ್ಟಿನಲ್ಲಿ ಸಿರಿಧಾನ್ಯಗಳು ಯಾರ್ಯಾರಿಗೆ ಬೇಕು, ಬಿತ್ತನೆ ಬೀಜಗಳು ಇವರಿಗೆ ಪರಿಚಯ ಇದೆ, ಪ್ರಗತಿಪರ ರೈತರಿದ್ದಾರೆ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಬಿತ್ತನೆ ಬೀಜವನ್ನು ಕೊಡ್ತಾರೆ. ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, 10, 20, 30, 50 ಎಕರೆ ಜಮೀನಿರೋರು ಸೂಡಿಯಲ್ಲಿದ್ದಾರೆ. ಕನಿಷ್ಠ ಅರ್ಧ ಎಕರೆ 1 ಎಕರೆ ಬೆಳೆದ್ರೆ ಸಾಕು, ನಿಮ್ಮ ಕುಟುಂಬಕ್ಕೆ ಬಳಕೆ ಮಾಡ್ಕೊಳ್ಳಿ ಹೊರತು ಅದನ್ನು ನೀವು ಮಾರಾಟ ಮಾಡಿ ಆರ್ಥಿಕವಾಗಿ ಲಾಭ ಗಳಿಸಿ ಅಂತ ಹೇಳಲ್ಲ. ಲಾಭ ಗಳಿಸೋರು ಇದ್ದಾರೆ. ಉದಾಹರಣೆಗೆ ನಾನು ಚನ್ನಗಿರಿಯಲ್ಲಿ ಅರ್ಲಿಯರ್ನ ಕೆಲಸ ಮಾಡಿದ್ದೀನಿ, ಇಲ್ಲಿ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಲ್ಲಿ. ಅಲ್ಲಿ ಒಂದು ಭೀಮನೇರಿ ಇರುವಂಥ ಗ್ರಾಮದಲ್ಲಿ ಒಂದು 150 ಮನೆ ಇರುವಂಥ ಕುಟುಂಬ ಒಂದು ಗ್ರಾಮದಲ್ಲಿ. ಆ ಗ್ರಾಮ ಸಂಪೂರ್ಣ ಗ್ರಾಮಗಳು ಸಿರಿಧಾನ್ಯವನ್ನು ಬೆಳೀತಾರೆ. ವರ್ಷಕ್ಕೆ 3 ಬೆಳೆಯನ್ನು ಬೆಳೀತಾರೆ.
ವರ್ಷಕ್ಕೆ 3 ಬೆಳೆ ಹೇಗೆ ಅಂದ್ರೆ ಇದು 3 ತಿಂಗಳ ಬೆಳೆ ಬರೋದು. ವರ್ಷಕ್ಕೆ 12 ತಿಂಗಳಾದ್ರೆ 9 ತಿಂಗಳ ಸರಾಗವಾಗಿ ಮಾಡ್ತಾರೆ. ಮತ್ತು ಉಳಿದಂತ 3 ತಿಂಗಳನ್ನ ಜಮೀನು ಹದ ಮಾಡೋದಕ್ಕೂ, ನೀರಿಗೂ ಮತ್ತು ಉಳುಮೆ ಮಾಡೋದಕ್ಕೂ ಇದಕ್ಕೆ ಬಳಕೆ ಮಾಡ್ತಾರೆ. ಸುಗ್ಗಿ ಮಾಡುವಂಥದ್ದು ಏನು ಒಕ್ಕಲ್ತನ ಅಂತ ಹೇಳ್ತೀವಲ್ಲ, ಈ ಪ್ರಕ್ರಿಯೆಗೆ ಮತ್ತು 3 ತಿಂಗಳನ್ನ ಅವ್ರು ಬಳಕೆ ಮಾಡ್ಕೋತಾರೆ. ಈ ರೀತಿಯಾಗಿ ವರ್ಷದಲ್ಲಿ 3 ಬೆಳೆಯನ್ನ ತೆಗಿತಾರೆ. ಎಕನಾಮಿಕಲಿ ಹೇಗೆ ಲಾಭ ಆಗುತ್ತೆ ಅಂತ ಹೇಳ್ತೀನಿ ಕೇಳ್ಕೊಳ್ಳಿ. ನಾರ್ಮಲಿ ನೀವು ಒಂದು 5 ಎಕರೆ ಸಿರಿಧಾನ್ಯವನ್ನು ಹಾಕಿದ್ರೆ ಅಂತ ತಿಳ್ಕೊಳ್ಳಿ, ಎಕ್ಸಾಂಪಲ್ ಕೊರಲೆ ಸಿರಿಧಾನ್ಯ ಅಂತ ಇಟ್ಕೊಳ್ಳಿ. 1 ಎಕರೆಗೆ ಬಿತ್ತನೆ ಮಾಡೋದಕ್ಕೆ ಕನಿಷ್ಠ 4ರಿಂದ 5 ಕೆಜಿ ಬಿತ್ತನೆ ಬೀಜ ಬೇಕು. 1 ಕೆಜಿ ಬಿತ್ತನೆ ಬೀಜಕ್ಕೆ ಕನಿಷ್ಠ ಏನಿಲ್ಲ ಅಂದ್ರೂ 100ರಿಂದ 150 ರೂಪಾಯಿ ಇರುತ್ತೆ. 100 ರೂಪಾಯಿ ಬೀಜನ ಇಟ್ಕೊಳ್ಳಿ, 1 ಎಕರೆಗೆ 500 ರೂಪಾಯಿ ಅಂತ ಆಯ್ತು ಅಂತ ಇಟ್ಕೊಳ್ಳಿ. 5 ಎಕರೆಗೆ ಎಷ್ಟಾಯ್ತು? 5 5 25, 2,500 ರೂಪಾಯಿ ಬೀಜದ ವೆಚ್ಚ ಬರುತ್ತೆ. 5 ಎಕರೆಗೆ ನೀವು ಬಿತ್ತನೆ ಮಾಡಿದ್ರಿ ಅಂದ್ರೆ 90 ದಿನಕ್ಕೆ ಆರಾಮ್ಸೆ ಕಟಾವಿಗೆ ಬರುತ್ತೆ. 1 ಕ್ವಿಂಟಲ್ಲಿಗೆ ನಾರ್ಮಲಿ ಕೊರಲೆಗೆ ಏನಿದೆ ಕೇಳ್ಕೊಳ್ಳಿ, ಕನಿಷ್ಠ 3,000 ರೂಪಾಯಿ 1 ಕ್ವಿಂಟಲ್ಗೆ ಖರೀದಿಯನ್ನು ಮಾಡ್ತಾರೆ. 1 ಎಕರೆಯಲ್ಲಿ ಕನಿಷ್ಠ ನಿಮಗೆ 6ರಿಂದ 8 ಕ್ವಿಂಟಲ್ ಕಡ್ಡಾಯ ಬಂದೇ ಬರುತ್ತೆ. ಕಳೆ ನಿರ್ವಹಣೆ ಮಾಡಬೇಕು, ಬಹಳ ಪ್ರಮುಖವಾದದ್ದು. 8 ಕ್ವಿಂಟಲ್ ಬಂತಂತ ಇಟ್ಕೊಳ್ಳಿ, 1 ಕ್ವಿಂಟಲ್ಗೆ 3,000 ಇಂಟು 8 ಕ್ವಿಂಟಲ್ ಎಷ್ಟಾಯ್ತು? 8 3 24, 24,000 ಸಿಗುತ್ತೆ ನಿಮಗೆ 1 ಎಕರೆಗೆ. 5 ಎಕರೆಗೆ ಎಷ್ಟಾಯ್ತು ಹೇಳಿ ನೋಡೋಣ ಯಾರಾದ್ರು. ಹಾ, ಎಸ್, 1.5 ಲಕ್ಷ ಬರುತ್ತೆ. ರೈಟ್ ಆನ್ಸರ್ ನೀವು ಹೇಳಿ ಸರಿ ಇದೆ ಮೇಡಮ್. 1.5 ಲಕ್ಷ ನೇರವಾಗಿ ಆದಾಯ 5 ಎಕರೆಯಲ್ಲಿ ಬರುತ್ತೆ. ಕೇವಲ 3 ತಿಂಗಳಿಗೆ 1.5 ಲಕ್ಷ ತಗೋಬಹುದು. ಅದರಲ್ಲಿ 50,000 ತೆಗೆದುಬಿಡಿ, ನಿಮ್ಮ ಬೀಜಕ್ಕೋ ಗೊಬ್ಬರಕ್ಕೋ ಟ್ಯಾಕ್ಟ್ರಿಗೋ ಕೂಲಿ ಪೇಮೆಂಟಿಗೆ ಅಂತ ತೆಗೆದ್ರು ಕೂಡ 3 ತಿಂಗಳಿಗೆ 1 ಲಕ್ಷ ನಿವ್ವಳ ಆದಾಯವನ್ನು ನೀವು ಗಳಿಸ್ಬೋದು. 1 ಲಕ್ಷವನ್ನ 3 ತಿಂಗಳಿಗೆ ತೆಗಿತೀರಿ ಹೇಳಿದ್ರೆ 1 ತಿಂಗಳಿಗೆ ಎಷ್ಟು ಬಂತು? 35-40 ಸಾವಿರ ಬರುತ್ತಾನೆ, ಹೌದೋ ಇಲ್ವೋ? ಅಷ್ಟು ಆದಾಯವನ್ನು ಆರಾಮ್ಸೆ ತಗೋಬಹುದು. ಅಂದ್ರೆ ಅಲ್ಟಿಮೇಟ್ಲಿ ಎಷ್ಟು ಬಿತ್ತು ನಿಮಗೆ? ದಿನಕ್ಕೆ 1,000 ಹಂಗೇನೆ ಅಲ್ಟಿಮೇಟ್ಲಿ 500 ರೂಪಾಯಿ ಅಂದ್ರೂ ನಿಮಗೆ 1 ತಿಂಗಳಿಗೆ 3 ತಿಂಗಳಿಗೆ ಆರಾಮ್ಸೆ ಏನಾಗುತ್ತೆ ನಿಮಗೆ ಇನ್ಕಮ್ ಸಿರಿಧಾನ್ಯಗಳಲ್ಲಿ ಬರುತ್ತೆ. ಇದು ಕೇವಲ ನೀರಾವರಿ ಇರಬೇಕು.
ನೀರಾವರಿ ಬೇಕಲ್ಲ ಸರ್ ಅದು?
ನೀರಾವರಿ ಅಂದ್ರೆ ಏನು? ಮಳೆಗಾಲ ಬಂದಿದ್ದು ನೀರಾವರಿ ಇಲ್ಲ. ಭೂಮಿಯಲ್ಲಿರುವ ಮಣ್ಣನ್ನ ಒಂದ್ ಇಡೀ ತಗೊಂಡು ಉಂಡೆಯನ್ನ ಕಟ್ಟಿದ್ರೆ ಆ ಉಂಡೆ ಮತ್ತೆ ಬೀಳುವಾಗ ಉದುರುದುರಾಗಿ ಬಿದ್ದರೆ ಸಾಕು, ಉಂಡೆಯಾಗಿ ಇರಬೇಕು ಹೇಳು. ಅಷ್ಟು ತೇವಾಂಶಗಳು ಬೇಕಿಲ್ಲ, ಅಷ್ಟು ತೇವಾಂಶ. ಅದು ಇಲ್ಲಿ ಈ ಏರಿಯಾದಲ್ಲಿ ಮರಳು ಮಿಶ್ರಿತ ಕೆಂಪು ಮಣ್ಣಾಗಿರೋ ಕಾರಣದಿಂದ ಆರಾಮ್ಸೆ ಸಿರಿಧಾನ್ಯವನ್ನು ಬೆಳಿಬಹುದು, ಹಾರಕವನ್ನು ಬೆಳಿಬಹುದು, ನವಣೆ ಬೆಳಿಬಹುದು, ಸಾಮೆಯನ್ನ ಬೆಳಿಬಹುದು, ಕೊರಲೆಯನ್ನ ಬೆಳಿಬಹುದು, ಊದಲು ಕೂಡ ಬೆಳಿಬಹುದು, ಆರಾಮ್ಸೆ ಬೆಳಿಬಹುದು. ಇದನ್ನ ಏನ್ ಮಾಡಿ ಅಂತಂದ್ರೆ ನೀವು ಕಮರ್ಷಿಯಲ್ ಇವಾಗ ತಗೊಳ್ಳೋದಕ್ಕಿಂತ ನಿಮ್ಮ ಮನೆಗೋಸ್ಕರ ಯಾರ್ಯಾರು BP sugar ಅಂತ ಬಳಲ್ತಿದ್ದಾರೆ, ಆಸ್ಪತ್ರೆಗೆ ಮೆಡಿಸಿನ್ಗೆ ದುಡ್ಡು ಹಾಕೋ ಬದಲಿಗೆ 1 ಎಕರೆಗೆ ನೀವು ಸಿರಿಧಾನ್ಯಕ್ಕೆ ದುಡ್ಡು ಹಾಕಿ ಆರಾಮ್ಸೆ BP sugar ಕಂಟ್ರೋಲಿಗೆ ಬರುತ್ತೆ. ಇದು ಒಂದೇದು.
ಮಹಿಳೆಯರಲ್ಲಿ ಯಥೇಚ್ಛವಾಗಿ ಹೇಳಬೇಕು ಆದ್ರೆ ನಾರ್ಮಲಿ ಫೈಲ್ಸ್ ಇಂದ ಬಳಲ್ತಿರ್ತಾರೆ, ಮುಟ್ಟಿನ ಸಮಸ್ಯೆಯಿಂದ ಬಳಲ್ತಾರೆ, ಗರ್ಭಕೋಶದ ಸಮಸ್ಯೆಯಿಂದ ಬಳಲ್ತಾರೆ, ಕ್ಯಾನ್ಸರ್ ಇಂದ ಬಳಲ್ತಿರ್ತಾರೆ, ಇಲ್ಲಾಂದ್ರೆ ಯಾವುದೋ ಚರ್ಮದ ಕಾಯಿಲೆಯಿಂದ ಬಳಲ್ತಿರ್ತಾರೆ. ಬೇರೆ ಬೇರೆ ಡಿಸೀಸ್ಗಳು ಯಥೇಚ್ಛವಾಗಿ ಪುರುಷರಿಗಿಂತ ಹೆಚ್ಚಿಗೆ ಮಹಿಳೆಯರಿಗೆ ಇರುತ್ತೆ. ಇವೆಲ್ಲವೂ ಕೂಡ ಪರೋಕ್ಷವಾಗಿ ನಿಮಗೆ ಸಹಕಾರ ಆಗ್ಬೇಕಂದ್ರೆ ರಾಮಬಾಣದ ರೀತಿಯಲ್ಲಿ ಔಷಧಿ ಅಂತಂದ್ರೆ ಸಿರಿಧಾನ್ಯಗಳೇ. ಯಾಕೆ ಇದನ್ನು ಹೇಳ್ತೀನಿ ಕೇಳ್ಕೊಳ್ಳಿ. ಹಳ್ಳಿ ಹಳ್ಳಿಗಳ ಪಟ್ಟಣಗಳಲ್ಲೂ ಕೂಡ ಎಲ್ಲ ಕಡೆಗೂ ಆಸ್ಪತ್ರೆಗಳು, ಮೆಡಿಸಿನ್ಗಳು ನಾಯಿ ಕೊಡೆ ರೀತಿ ಉಟ್ಕೊಂಡಿದೆ. ಯಾಕದಾಗಿದೆ ಹೇಳಿ? ಅಷ್ಟರ ಮಟ್ಟಿಗೆ ನಮ್ಮ ದೇಹಗಳು ರೋಗಗಳನ್ನು ಆವರಿಸ್ಕೊಂಡಿದೆ. ಇದನ್ನು ನಿಯಂತ್ರಣ ಮಾಡೋದಕ್ಕೆ ನಾವೇನ್ ಮಾಡಿದ್ವಿ? ಆಸ್ಪತ್ರೆ ಮೊರೆ ಹೋಗಿದ್ವಿ. ಇದಕ್ಕೆ ಪರ್ಯಾಯ ವ್ಯವಸ್ಥೆ ಪೂಜ್ಯರು ಏನ್ ಮಾಡಿದ್ದಾರೆ, ಆಯಾ ಭೌಗೋಳಿಕ ಪ್ರದೇಶಕ್ಕೆ ಅನುಗುಣವಾಗಿ ಸಿರಿಧಾನ್ಯ ಬೆಳೆಯನ್ನು ಪರಿಚಯ ಮಾಡೋದ್ರ ಮೂಲಕ ನೀವು ಅದನ್ನು ಅಳವಡಿಸ್ಕೊಂಡ್ರೆ ಏನಾಗುತ್ತೆ, ಪರೋಕ್ಷವಾಗಿ ನೀವು ಅದನ್ನು ಬಳಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರೆ ನಶಿಸಿ ಹೋಗುವಂಥ ಸಿರಿಧಾನ್ಯಗಳನ್ನು ಉಳಿಸುವಂಥದ್ದು, ಬೆಳೆಸುವಂಥದ್ದು, ಅದನ್ನು ಬಳಕೆ ಮಾಡುವಂಥ ಪ್ರಕ್ರಿಯೆಯಲ್ಲಿ ನಿಮ್ಮ ಸಹಕಾರ ಬೇಕು ಅನ್ನೋ ನಿಟ್ಟಿನಲ್ಲಿ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ಈ ಸಿರಿಧಾನ್ಯಗಳ ಬಗ್ಗೆ ನಾನು ಇಷ್ಟೇ ಮಾಹಿತಿಯನ್ನು ಕೊಡಬಲ್ಲೆ. ಹೆಚ್ಚಿಗೆ ಕೊಟ್ಟರು ನೀವು ಯಾರು ಅದನ್ನು ಬಳಕೆ ಮಾಡಲಿಕ್ಕಿಲ್ಲ, ಬೆಳಿಲಿಕ್ಕಿಲ್ಲ, ನನ್ನ ಶಕ್ತಿ ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ಈ ಟಾಪಿಕ್ ಅನ್ನು ಇಲ್ಲಿಗೆ ಮುಗಿಸ್ತೀನಿ. ನೇರವಾಗಿ ನನ್ನ ವಿಷಯಕ್ಕೆ ಬರ್ತೀನಿ. ಆತ್ಮೀಯರೇ, ತಾವೆಲ್ಲರೂ ಕೂಡ ಸ್ವಸಹಾಯ ಸಂಘದಲ್ಲಿ ಮೆಂಬರ್ ಇದ್ದೀರಿ. ನಿಮ್ಮ ಸೂಡಿಯಲ್ಲಿ ತುಂಬಾ ಕಹಿ ಘಟನೆಗಳಿವೆ, ಅದನ್ನು ನಿಮ್ಮ ಮುಂದೆ ನಾನು ಹೇಳೋದಕ್ಕೆ ಬಯಸ್ತೀನಿ. ತಾವೆಲ್ಲರೂ ಕೂಡ ಸ್ವಸಹಾಯ ಸಂಘದಲ್ಲಿ ಸದಸ್ಯರಾಗಿದ್ದು ಸಂಘವನ್ನ ಮಾಡಿಕೊಂಡು ಬ್ಯಾಂಕಲ್ಲಿ ಖಾತೆಯನ್ನ ತೆರೆದು ಆ ಬ್ಯಾಂಕಿನಿಂದ ಆರ್ಥಿಕ ಸೌಲಭ್ಯವನ್ನು ತಾವೆಲ್ಲ ಪಡಿತಾ ಇದ್ದೀರಿ. ಆರ್ಥಿಕ ಸೌಲಭ್ಯವನ್ನು ಪಡಿತೀರಿ, ಆದರೆ ಬ್ಯಾಂಕಿನ ಮತ್ತು ಸ್ವಸಹಾಯ ಸಂಘದ ನಿಯಮಗಳನ್ನ ನಮ್ಮಲ್ಲಿ ಯಾರು ಕೂಡ ಅದನ್ನು ಪಾಲನೆ ಮಾಡ್ತಾ ಇಲ್ಲ. ಯಾಕೆ ಪಾಲನೆ ಮಾಡ್ತಾ ಇಲ್ಲ ಕೇಳಿ. ವಾರ ಸಭೆಯನ್ನ ಮಾಡ್ಬೇಕಂತ ಸ್ವಸಹಾಯ ಸಂಘದ ಪರಿಕಲ್ಪನೆ ಇದೆ. ವಾರ ಸಭೆ ಅಂದ್ರೆ ಏನು? 10 ಜನ ಏನ್ ಮಾಡ್ಬೇಕು, ಒಂದು ನಿಗದಿತ ಸ್ಥಳಕ್ಕೆ, ಒಂದು ಸಮಯಕ್ಕೆ, ಒಂದು ವಾರಕ್ಕೆ ಏನ್ ಮಾಡ್ಬೇಕು, ನೀವು ಸೇರ್ಕೋಬೇಕು. ಈ ವಾರ ಸಭೆಯನ್ನ ನೀವು ಪ್ರತಿ ವಾರ, ತಿಂಗಳಲ್ಲಿ 4 ವಾರ ಬರುತ್ತೆ, 4 ವಾರ ನೀವು ಸಭೆ ಸೇರಿದ್ರೆ ವಾರ ಸಭೆ ದಿನ 10 ಜನ ಸೇರ್ಕೊಂಡು 10 ಜನ ಕೂಡ ಅಲ್ಲೇ ನಿಮ್ದು 10 ರೂಪಾಯಿ 20 ರೂಪಾಯಿ ಏನು ಉಳಿತಾಯ ಮಾಡ್ತಿರಲ್ಲ, ಅಲ್ಲೇ 20 ರೂಪಾಯಿಯನ್ನ ಸಂಗ್ರಹಣೆ ಮಾಡ್ಬೇಕು. ಇದು ಒಂದೇದು. ಎರಡನೇದೇನು, ಯಾರು ಸಾಲವನ್ನು ತಗೊಂಡಿರ್ತಾರ ವಾರದಲ್ಲಿ ವಾರದ ಕಂತನ್ನ ಅದೇ ದಿನ ಮರುಪಾವತಿ ಮಾಡಬೇಕು. ವಾರ ಸಭೆ ದಿನ ಆಗ್ಬೇಕಿದು. ಇದು ಎರಡನೇದು. ಮೂರನೇದು, ನಿಮಗೆ ಮತ್ತು ಬ್ಯಾಂಕಿನ ನಡುವೆ ದಾಖಲಾತಿ ಪರಿಪೂರ್ಣ ಇರಬೇಕು ಅಂತ ನಾವು ಯೋಜನೆಯಿಂದ ಒಂದು ನಿರ್ಣಯ ಪುಸ್ತಕವನ್ನು ಕೊಡ್ತೀವಿ. ಆ ನಿರ್ಣಯ ಪುಸ್ತಕನ ವಾರ ಸಭೆ ದಿನ ಬರೀಬೇಕು.